ನಮಸ್ಕಾರ, ನಾನು ಮಾಧವಿ ಇಲಾಖೆ MTV ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮ ಪಂಚಾಯತ್ ನೂತನವಾಗಿ ನಿರ್ಮಾಣ ಮಾಡಿದ ಮಹಾತ್ಮ ಗಾಂಧೀಜಿ ಮಳಿಗೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಸಾನ್ನಿಧ್ಯ ಶ್ರೀ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳು, ಮೌಲಾನಾ ಮೊಹಮ್ಮದ್ ನಾಸೀರ್, ಅಧ್ಯಕ್ಷತೆ ರಾಜ ಅಹಮದ್ ಸಿರಸ್ಗಿ, ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಬೇಡರ್, ದೇವರಹಿಪ್ಪರಗಿ ಶಾಸಕರಾದ ರಾಜಗೌಡ ಪಾಟೀಲ್, ಸಿಂದಗಿ ಶಾಸಕರಾದ ಅಶೋಕ್ ಮನಗುಳಿ, ಲಕ್ಕಪ್ಪ ಬಡಿಗ್ಯಾರ್, ಸಂಗನಗೌಡ ಲಿಂಗದಳ್ಳಿ, ರುದ್ರಪ್ಪ ಗುಂಶೆಟ್ಟಿ, ದೌಲಸನ ನಾಯ್ಕೋಡಿ, ರಾಮರಾವ್ ದೇಶ್ಮುಖ್, ಕನಕರಾಜ್ ವಡ್ಡರ್, ಸುರೇಶ್ ನಾಡಗೌಡ, ಪಿಡಿಒ ಭೀಮರಾಯ ಸಾಗರ್, ಜಹಾಂಗೀರ್ ಸಿರಸ್ಗಿ, ದೇವೇಂದ್ರ ಜಂಬಗಿ, ರಮೇಶ್ ಹೊಸಮನಿ, ಶರಣಪ್ಪ ಮೋಪ್ಗಾರ್, ರವೀಂದ್ರ ಸುಧಾಕರ್, ತಿಪ್ಪಣ್ಣ ಮಾದರ್, ಹನುಮಂತ ವಡ್ಡರ್, ಶಾಂತಪ್ಪ ಬಿಂಜಲಬಾವಿ ಜೊತೆಗೆ ಅಪಾರ ಸಂಖ್ಯೆಯ ಗಣ್ಯರು ವೇದಿಕೆ ಮೇಲೆ ಆಸೀನರಾಗಿ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟರು. ವರದಿ ಮಹಾಂತೇಶ್ ಕಾಂಬ್ಳೆ ಮತ್ತು ಯಶವಂತ್ ವಾರದ್. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಾಗಿ MTV Kannada news ಅನ್ನ ಸಬ್ಸ್ಕ್ರೈಬ್ ಮಾಡಿ.
ವೈಯಕ್ತಿಕವಾಗಿ ಕಟ್ಟಿ ಕನೆಕ್ಷನ್ ತಗೊಂಡ್ರೆ ಸಾಧ್ಯ ಇಲ್ಲ. ನೀವು ಎಲ್ಲರೂ ಕೂಡಿಬೇಕು. ಏನು 5-5.5 ಲಕ್ಷ ರೂಪಾಯಿ ನಾನು ನಮ್ಮ ಎಸ್ ಜೊತೆ ಮಾತಾಡಿದೆ, ಅದನ್ನು ಕಟ್ಟಿ ಒಂದು TC ಅನ್ನು ಕೊಡುವಂತ ಕೆಲಸ ಇಮಿಡಿಯೇಟ್ ಆಗಿ ಮಾಡಿಸಿ, ಆಮ್ಯಾಗ ಅವ್ರಿಗೆಲ್ಲ ಮೀಟರ್ ಕೊಡಿಸ್ತಾರೆ. ಆ ಮೀಟರ್ ಕೊಡಿಸ್ಮ್ಯಾಗ ಬಿಲ್ ಬರ್ತದ, ಅಂಗಡಿಯಾಗ ಎಷ್ಟು ಬಿಲ್ ಅವ್ರು ಅವ್ರು ಕಟ್ಕೊಂಡು ಹೋಗ್ತಾರೆ. ಅದ್ರ ಜೊತೆ ನಿಮ್ಮ ಬಾಡಿಗೆ ಮತ್ತು ಡೆಪಾಸಿಟ್ ಕೊಡುವಂಥದ್ದು ನೀವು ಏನು ರೂಲ್ಸ್ ಅದ ಆ ಪ್ರಕಾರ ಮಾಡ್ಕೊಳ್ಳಿ. ಆದ್ರೆ
ಈಗಾಗಲೇ ಅವ್ರಿಗೆ ಕಮರ್ಷಿಯಲ್ ಬಿಟ್ಟು ಅದಾವ್ರಿ ಅವ್ರಿಗೆ ಮೊದಲಿಂದ.
ಅವು ಈಗ ಏನ್ ಹೇಳ್ತೀನಿ, ಕಮರ್ಷಿಯಲ್ ಮೀಟರ್ ಅದಾವ. ನಾನು ಎಸ್ ಜೊತೆ ಮಾತಾಡಿದೆ. ಈಗ ಸಾಕಷ್ಟು AWಗಳು ಇವ್ರು ಏನದಾವು, ಆ ಕಮರ್ಷಿಯಲ್ ಮೀಟರ್ ಹಳಿದನ್ನು ಅಳವಡಿಸ್ಕೊಂಡಾಗ ಕೋರ್ಟಿಗೆ ಅಲ್ದಾಡುವಂತ ಕೇಸ್ ಆಗಾಕತ್ತಾವ.
ಬಿಲ್ ಕಂಟಿನ್ಯೂ ಕಟ್ಕೊಳ್ತಾರ ಅವ್ರಿಗೆ.
ಅಲ್ಲೆಲ್ಲ ಕಟ್ಕೊಳಕತ್ತಾರಿ. ಅಲ್ಲ, ನಾನು ಹೇಳಂಗಿಲ್ಲ, ನಾನು ಉದಾಹರಣೆ ಹೇಳಿಕ್ ಬಯಸ್ತೀನಿ ನಿಮ್ಗ. ಈಗ ಒಬ್ರದ್ದು ಎಲ್ಲೋ ಊರಾಗ ಅಂಗಡಿ ಇತ್ತು, ಅದನ್ನ ಕಿತ್ಕೊಂಡ್ ಬಂದು ಅವ್ರು ಇಲ್ಲಿ ಹಚ್ಕೊಂಡಾರ. ನಿಮ್ಗೆ ಅದನ್ನು ಹೇಳ್ತೀನಿ, ನನ್ನ ನಜರಿಗೆ ಐತೆ. ನನಗೇನು ಎಲ್ಲರೂ ಅಷ್ಟೇ, ನಾನು ನಿಮ್ಮ ಪರವಾಗಿರೋವ, ನಾನು ಜನಪ್ರತಿನಿಧಿ, ಆ ಮಳಿಗೆಯವ್ರ ಪರವಾಗಿ ನಿಮ್ಮ ಪರವಾಗಿ. ಆದ್ರ ಕಾನೂನು ಉಲ್ಲಂಘನೆ ಆಗ್ಬಾರ್ದು. ಏನದ ಹೊಸ ಇಟ್ಟೆಲ್ಲ ಮಾಡೀನಿ, ಇನ್ನು 5 ಲಕ್ಷ ರೂಪಾಯಿ ಏನು ವಜ್ಜಲ್ಲ. ನೀವು ಬೇಕಂದ್ರೆ ಅಂಗಡಿಯವ್ರ ಕಡೆ ಇಸ್ಕೊಂಡು ಕಲೆಕ್ಷನ್ ಮಾಡಿ, ಅದಕ್ಕೇನಿಲ್ಲ. ಆದ್ರೆ ಏನದ, ಕೆಲವೊಂದು ಈಗ ನಮ್ಮ ಊರಾಗ ಅಂಗಡಿ ಇತ್ತು, ಆ ಅಂಗಡಿ ಕಿತ್ಕೊಂಡು ತಂದು ನಾವು ಇಲ್ಲಿ ಇದು ಹಚ್ಕೊಂಡಿವಿ, ಕಟ್ಕೊಂತ ಹೊಂಟಿವಿ. ಅದಕ್ಕೆ ಅದನ್ನ ಬೇಡ. ಈಗ ಅದ್ರ ಹೊಸದ್ರ ಜೊತೆ ಅದನ್ನು ಹೊಸ ಕನೆಕ್ಷನ್ ಆಗ್ಲಿ, ಹೊಸರಿಗೆ ಮೀಟರ್ ಕೊಡಿಸುವಂತ ಕೆಲಸ ನೀವು ಮಾಡಿ, ಮುಂದೆ ಅವ್ರು ಬಿಲ್ ಕಟ್ಕೊಂತ ಹೋಗ್ತಾರ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಅದೇ ರೀತಿ ನಾ ಯಾಕಂದ್ರೆ ಆ ಈ ಇಂಜಿನಿಯರ್ಸ್ ಜೋಡಿ ಡಿಸ್ಕಸ್ ಮಾಡಿ ಹೇಳಾಕತ್ತೀನಿ, ಸುಮ್ಮನೆ ಹೇಳಾಕತ್ತಿಲ್ಲ. ಯಾಕಂದ್ರೆ ನನ್ನ ನಜರಿಗೆ ಬಂತು. ಅದಕ್ಕೆ ಕೆಲವೊಬ್ರು ಏನ್ ಹೇಳ್ತಾರ, ನಮ್ಗ ಫೋನ್ ಹಚ್ಚಿ ನಮ್ದು ಹಳಿ TC, ನಮ್ದು ಹಳಿ RR number ಇತ್ತು, ಹಳಿ ನಾವು ಕಟ್ಕೊಂಡ್ ಬಂದೀವಿ ಅಂತ. ಸತ್ಯ ಅದ. ಆದ್ರೆ ಕೆಲವೊಂದು ಏನಾಗ್ಯಾವ ಅಂದ್ರ ಮೊದ್ಲು ಅವ್ರ ಊರಾಗಿಂದ ಇರ್ತದಲ್ಲ ಅದನ್ನ ಕಿತ್ಕೊಂಡ್ ತಂದು ಇಲ್ಲಿ ಹಚ್ಚಾರ. ಈ ರೀತಿ ಆದಂತದ್ದು ನನ್ ಗಮನಕ್ಕೆ ಬಂದದ. ಅದಕ್ಕ ಎಲ್ಲರಿಗೂ ಹೊಸ ಮೀಟರ್ ಬರುವಂತದ್ದಾಗ್ಲಿ ಅನ್ನುವಂತ ಅಭಿಲಾಷೆಯನ್ನು ವ್ಯಕ್ತಪಡಿಸಿ, ಅದೇ ರೀತಿ
ನಿಮ್ ಕಣ್ಣಿಂದ ಒಂದ್ ಏನಾರ ಮಾಡಿ TC ಒಂದ್ ನೀವೇ ಕೊಡಿಸ್ಕೊಡಂಗ್ ಮಾಡ್ರಿ ಅಂತ.
ಹೊಸ ಹೊಸ ನಂಬರ್ ಏನದ ಅದೇ ಕೊಡ್ಬೇಕ್ರಿ. ಯಾವ ನಂಬರ್ ಯಾವ ಅಂಗಡಿ ಅದ ಅದೇ ನಂಬರ್ ಕೊಡ್ಬೇಕು.
ಈಗ ಯಾರ್ಯಾರು ಕೊಟ್ಟಾರ ಸರ, ಈಗ ಅವೆಲ್ಲ ಇದು ಆಗ್ಯಾರ ಸರ.
ಈಗ ಏನೂ ಇಲ್ಲ.
ನಿಮ್ ಕಣ್ಣಿಂದ ನೀವು ಒಂದ್ ಸ್ವಲ್ಪ ಅದನ್ನ TC ಏನಾರ ನೀವೇ ಕುಂದ್ರಸಂಗ್ ಮಾಡಿ ಸರ್.
ಹೊಸ ನಂಬರ್ ಏನು ಹಳಿ ನಂಬರ್ ಅದೇ ಕೊಡ್ಬೇಕು. ಯಾವ ಅಂಗಡಿ ಅದ ಅದೇ ಅಂಗಡಿ ಕೊಡ್ಬೇಕು.
ಅದೇ ನಿಮ್ ಕಣ್ಣಿಂದ ಒಂದ್ ಸ್ವಲ್ಪ ನೀವೇ ಇದು ಮಾಡಿಸ್ಬಿಡಿ ಸರ್ ಅದ TC.
ಮಾಡಿಸ್ತೀನಿ.
ಅವ್ರವ್ರ ಅಂಗಡಿ ಅವ್ರವ್ರ ನಂಬರ್ ಅದ, ಅವ್ರವ್ರ ನಂಬರ್.
ಯಶವಂತ್ ಜೊತೆ ಮಾತಾಡಿ TC ಏನು ಎಸ್ಟಿಮೇಟ್ ಹಾಕೋದು ಕೇಳಿ ಅದನ್ನ ಮಾಡಿಸಿಕೊಡುವಂತ ಕೆಲಸ ನಾ ಮಾಡ್ತೀನಿ. ಆದ್ರೆ ಪಂಚಾಯತಿ ಪರ್ಮಿಷನ್ ನಿಮ್ ಸಹಕಾರ ಬೇಕು, ಸಹಕಾರ ಕೊಡ್ರಿ. ಅದ್ರ ದುಡ್ಡು ನಾವು ನಮ್ಮ ಅನುದಾನದಲ್ಲಿ ಕಟ್ಟಿ ಮಾಡಿಕೊಡ್ತೀನಿ ಅಂತೇಳಿ ಹೇಳಕ್ ಬಯಸ್ತೀನಿ. ಅದೇ ರೀತಿ ಎಲ್ಲರಿಗೆ ಹೊಸ ಕನೆಕ್ಷನ್ಗಳು ಬಂದ್ಮ್ಯಾಗ ಅವರು ಬಿಲ್ಲನ್ನು ಅವ್ರ ಯಥಾಸ್ಥಿತಿ ಕಟ್ಕೊಂಡು ಹೋಗ್ತಾರೆ. ಇವತ್ತು ಯಾಕಂದ್ರೆ ನಾವು ಸಮಸ್ಯೆಕಿನ ಸಮಸ್ಯೆ ಪರಿಹಾರ ಕಂಡು ಹಿಡಿಬೇಕಾಗ್ಯದ. ಯಾಕಂದ್ರೆ ನೀವು ಬಹಳ ಶ್ರಮ ಪಟ್ಟು ಇಷ್ಟು ಅದ್ದೂರಿಯಾಗಿ ನೀವು ಕಟ್ಟಿದೆ. ನಾ ಹೇಳಿದೆ ಸಿನಿಮಾ ರೀತಿ ಇದನ್ನೆಲ್ಲ ನಿರ್ಮಾಣ ಮಾಡಿರಿ ಅಂತೇಳಿ. ಅದೇ ರೀತಿ ನಮ್ಮ ಪಂಚಾಯತಿ ವ್ಯವಸ್ಥೆ ಅಂದ್ರ ಮೂಲ. ಇವತ್ತು ನಾವು CM ಅವ್ರಿಗೆ ಹೋಗಿ ಒಂದು ಮನವಿ ಕೊಟ್ಟರು ಸಹಿತ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನಾರ ಒಂದು ಡಿಸ್ಪ್ಯೂಟ್ ಆಗಿತ್ತು ಮನಿದಂದ್ರ ಆ CM ಬಂದು ಇಲ್ಲಿ ಬಗೆಹರಿಸಂಗಿಲ್ಲ. ನೀವು DCಗೆ ಹೋಗಿ ಕೊಡ್ರಿ. ಯಾರು ಮತ್ತೆ ಬಗೆಹರಿಸ್ಬೇಕಂದ್ರೆ ಗ್ರಾಮ ಪಂಚಾಯತಿ PDO ಆಡಳಿತ ಅಧಿಕಾರಿಗಳು ಹೋಗಿ ಬಗೆಹರಿಸುವಂತ ವ್ಯವಸ್ಥೆ. ಇವತ್ತಿನ ದಿವಸ ಬಹಳ ಒಳ್ಳೆಯ ಕಾರ್ಯನ ಮಾಡಿದಿರಿ. ಬರುವಂತ ದಿನಮಾನದಾಗ ಮತ್ತೆ ಇನ್ನೂ ಪಂಚಾಯತಿ ಹೆಚ್ಚೆಚ್ಚಿಗೆ ಬೆಳೀಲಿ ಅಂತೇಳಿ ಆಶಿಸಿ, ಅದೇ ರೀತಿ ನಮ್ಮ ಯಾವ ಕಮಿಟಿ ಅದು ಗ್ಯಾರಂಟಿ ಕಮಿಟಿ ಉಪಾಧ್ಯಕ್ಷರಾದಂತ ಕ್ಯಾಪ್ಟನ್ ಟೇಲರ್ ಅವ್ರು ಹೇಳಿದ್ರು. ಆ ಗ್ಯಾರಂಟಿ ಸಮಿತಿಯ ಸ್ವಲ್ಪ ಒತ್ತು ಹೇಳಾಕತ್ತೀನಿ, ಯಾಕಂದ್ರೆ ನಿಮಗೆಲ್ಲ ಗೊತ್ತದ ಗ್ಯಾರಂಟಿ ಹೊಡೆತಕ್ಕ ಏನಾಗ್ಯದ ಹಣೆ ಬರೋಣಂತದ್ದು. ನಾ ಹೇಳೋಕಿನ ಆಡಳಿತ ಪಕ್ಷ ಶಾಸಕರು ಬಹಳ ಕಡೆ ವ್ಯಕ್ತಪಡಿಸ್ಯಾರ. ನಾನು ಟೀಕಾ ಮಾಡೋ ಮನುಷ್ಯ ಅಲ್ಲ, ಟೀಕಾ ಮಾಡಕ್ಕೂ ಹೋಗುದಿಲ್ಲ. ಯಾಕಂದ್ರೆ ತಮಗೆ ಗುರ್ತಿರ್ಲಿ, ಯಾಕಂದ್ರೆ ನನ್ನ ಆದ್ಯ ಕರ್ತವ್ಯ. ನೀವೆಲ್ಲರೂ ಆಶೀರ್ವಾದ ಮಾಡಿರಿ, ನನಗೆ ಇವತ್ತು ಶಾಸಕ ಮಾಡಿರಿ. ಇವತ್ತು ವೇದಿಕೆ ಮೇಲೆ ನಾವು ಇವತ್ತೆಲ್ಲ ಪಾರ್ಟಿಯವರು ಅದೀವಿ, ಕಾಂಗ್ರೆಸ್ ಅದೀವಿ, ಜನತಾದಳ ಅದೀವಿ, BJP ಎಲ್ಲರೂ ಅದೀವಿ. ಆದ್ರೆ ಅಭಿವೃದ್ಧಿ ಬಂದಾಗ ನಾವೆಲ್ಲರೂ ಸೇರಿ ಅಭಿವೃದ್ಧಿ ಮಾಡ್ಬೇಕನ್ನಂತದ್ದು ನಮ್ಮ ಸೋದರರು ನಾಡಗೌಡ್ರು ಹೇಳಿದ್ರು. ಇವತ್ತಿನ ದಿವಸ IB ಮುಂದಿನ ರೋಡು ತಮ್ಗೆ ಗುರ್ತದ, 3 ಕೋಟಿ ರೂಪಾಯಿ ಒಳಗೆ ಚಾಲು ಆಗ್ಯದ, ಆಲ್ರೆಡಿ ಸ್ಟಾರ್ಟ್. ಅದೇ ರೀತಿ ಹಿಂದೊಂದ್ಸತಿ ನಾನು ಬಿಂಜಲ್ಬಾವಿ ರಸ್ತೆ ಪೂರಾ ಕೆಟ್ಟದ, ಅದಕ್ಕೆ 5 ಕೋಟಿ ರೂಪಾಯಿ ಟೆಂಡರ್ ಆಗಿತ್ತು. ಆದ್ರೆ ದುರ್ದೈವಶಾತ್ ಅದನ್ನ ಹೇಳಕ್ ಹೋಗುದಿಲ್ಲ, ಟೆಂಡರ್ ಕ್ಯಾನ್ಸಲ್ ಆಯ್ತು. ಅದೇ ರೀತಿ ಈಗ ಮೊನ್ನೆ ಬಂದಂತ ನನ್ನ ಅನುದಾನದಲ್ಲಿ ಅಸ್ಕಿ ಕಲ್ಕೇರಿ ರಸ್ತೆ ಬಹಳ ಮುಖ್ಯವಾದಂತ ರಸ್ತೆ, ಬಹುದಿನಗಳ ಬೇಡಿಕೆ ಅದು. ಅದಕ್ಕೆ ನಾನು ಶಪಥ ಮಾಡೀನಿ, 12 ಕೋಟಿ ರೂಪಾಯಿ ಅದಕ್ಕೆ ಇಟ್ಟೀನಿ. ಬರುವ ಒಂದು ತಿಂಗಳೊಳಗೆ ಮೋಸ್ಟ್ಲಿ SGP tender ಕರಿಬೋದು ಅನ್ನೋಂಥ ಮಾತನ್ನ ಹೇಳಕ್ ಬಯಸ್ತೀನಿ. ಯಾಕಂದ್ರ ನಾನು ಮನ್ಯಾಗ ಕುಂಡ್ರು ಶಾಸಕ ಅಲ್ಲ, ತಮಗೆ ಗೊತ್ತಿರ್ಲಿ, ನಾ ಯಾವಾಗೂ ಹಳ್ಳ್ಯಾಗ ಅಡ್ಡಾಡ್ತಿರ್ತೀನಿ, ಎಲ್ಲಿ ಹೋದ್ರು ನನಗೂ ರಸ್ತೆಗಳು ಬೇಕೇ, ಆ ನಿಟ್ಟಿನಾಗ ಕೆಲಸ ಮಾಡುವಂತ. ಅದೇ ರೀತಿ ತಮ್ಮ ಒಂದರಿಂದ ಹುಣಸಾಳ ರಸ್ತೆ ಭಾಳ ಕಿತ್ತದ ನಿಮ್ಗ. ನಾ ಯಾಕಂದ್ರೆ ಅಡ್ಡಾಡ್ತೀನಿ ಅಂದ್ರೆ ನನ್ನ ಅನುಭವಕ್ಕೆ ಐತಿ. ಅದಕ್ಕೆ 6 ಕೋಟಿ ರೂಪಾಯಿನೂ ಸಹಿತ ನಾನು ಮಂಜೂರು ಮಾಡಿಸಿದ್ದೀನಿ. ಅವು ಎರಡು ಟೆಂಡರ್ ಅಂತ ಅದಾವ. ಅದೇ ರೀತಿ ಇವು ಎರಡೂತರ ಜೊತೆ ನಮ್ಮ ಪ್ರಯತ್ನ ನಿರಂತರವಾಗಿ ಈ ನಮ್ಮ ಸುರೇಶ್ ನಾಡಗೌಡರು ಹಿಡ್ಕೊಂಡು ಎಲ್ಲರೂ ನಿರಂತರವಾಗಿ ಬಿಂಜಲವಾಗಿ ಒಂದು ರೋಡ್ ಆದ್ರೆ ನಿಮ್ಮ ಎಲ್ಲ ರೋಡ್ ಮುಗಿತಾವ. ಇದು ಇವತ್ತಿನ ಪರಿಸ್ಥಿತಿ. ಅದೇ ರೀತಿ ಸಾಕಷ್ಟು ನೀವು CC ರಸ್ತೆಗಳನ್ನು ಕೇಳಿದ್ರೆ ಆ ಪಂಚಾಯತಿ ಮುಂದಿನ CC ರಸ್ತೆ ನಾ ಶಾಸಕನಾದ್ಮ್ಯಾಗನೇ ಆಗಿದ್ದು ಅನ್ನೋಂಥದ್ದು ಇಲ್ಲಿ ಹೇಳಿಕ್ ಬಯಸ್ತೀನಿ. ಅದೇ ರೀತಿ ಈಗ TCದೊಂದು ಹೇಳಿದ್ರು, ಇದನ್ನ ಲೇಟ್ ಮಾಡಂಗಿಲ್ಲ, ಅರ್ಜೆಂಟಾಗೆ ಮಾಡಿಕೊಡ್ಬೇಕು, ಮಾಡಿಕೊಡ್ತೀನಿ ಅನ್ನೋಂಥ ಮಾತನ್ನ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ. ಅಲ್ಲಿ ತನಕ ಕರೆಂಟ್ ಹೆಂಗಂದ ಆ ಬರುತ್ತೆ ಕರ್ಸಿ
ಕಲೆಕ್ಷನ್ ಕೊಡತ್ತೇಳಿ ಗೌಡ್ರ, ಅಲ್ತೇಳಿ ಕಲೆಕ್ಷನ್ ಕೊಡತ್ತೇಳಿ ಅವರು.
ಹೇಳಿ ನಾ ಮಾಡಿಸ್ಕೊಡ್ತೀನಿ. ಅದಕ್ಕೆ ತಮಗೆಲ್ಲ ಕೊಡ್ತೀರಿ, ಯಾರು ಒಬ್ಬ ಕಾಂಟ್ರಾಕ್ಟರ್ ಕರೆದು ನಾ ಹೇಳಿ ಮಾಡಿಸ್ಕೊಡ್ತೀನಿ. ಅದಕ್ಕೆ ಅದೇ ರೀತಿ ನನಗ ಅಧಿವೇಶನದಲ್ಲಿ ಇದ್ದಾಗ ಸಾಕಷ್ಟು ಜನ ಒಂದಿಷ್ಟು ಮಂದಿ ಫೋನ್ ಹಚ್ಚಿದ್ರು, ನಮ್ಮ ಪಟ್ಟಣ ಪಂಚಾಯತಿ ಮಾಡ್ರಿ, ಪಟ್ಟಣ ಪಂಚಾಯತಿ ಮಾಡ್ರಿ ಅಂತ. ಆದ್ರ ನಿಮ್ಗೆ ಆಟ್ಲಿ ಹೇಳಕ್ ಬಯಸ್ತೀನಿ, ನೀವು ಹೇಳೋಕಿನ ಪೂರ್ವದ ಏನೊಂದು ದೊಡ್ಡ ನನ್ನ ಕ್ಷೇತ್ರದಲ್ಲಿ ದೊಡ್ಡ ಗ್ರಾಮದಂತ ಕೋರ್ವಾರ ಇರ್ಬೋದು, ಕಲ್ಕೇರಿ ಇರ್ಬೋದು, ಇವು ಎರಡೂ ಹೋಬಳಿ ಆಗ ಕಾರ್ಯ ಇರುವಂತ ಗ್ರಾಮ ಅಂತೇಳಿ ನಾನು ನಿಮ್ಗೆಲ್ಲ ಗೊತ್ತಿರ್ಲಿ. ಏನು ತಲಾಟಿ ರಿಪೋರ್ಟ್ ಹಿಡ್ಕೊಂಡು, ತಹಶೀಲ್ದಾರ್ ರಿಪೋರ್ಟ್ ಹಿಡ್ಕೊಂಡು, DC office ಹಿಡ್ಕೊಂಡು, DC ಆಫೀಸಿಂದ ನಮ್ಮ ರೆವಿನ್ಯೂ ಮಿನಿಸ್ಟ್ರಿಗೆ ಕಳಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಬಂಧುಗಳೇ. ಯಾಕೆ ಮಾಡಿದ್ದೀನಿ ಅಂದ್ರೆ ಇವೆರಡೂ ನನ್ನ ಕಾಲಕ್ಕೆ ಆಗ್ಬೇಕನ್ನೋಂಥದ್ದು ನಂದು ಆಸೆ. ಯಾಕಂದ್ರೆ ಅಧಿಕಾರ ಶಾಶ್ವತ ಅಲ್ಲ, ಇವತ್ತಿರ್ತಿದ್ವಿ ನಾಳೆ ಹೋಗ್ತದ. ಆದ್ರೆ ಇದ್ದಾಗ ಏನ್ ಮಾಡಿದೀವಿ ಅನ್ನೋಂಥದ್ದು ಒಂದು ಅಭಿಮಾನ ಇಟ್ಕೊಂಡು ನಾ ಬದುಕ್ದಾವ್. ಯಾಕಂದ್ರೆ ನಾನು ಅದನ್ನ ತೆರಿಗೆ ಹಚ್ಕೊಳಕ್ ಹೋಗಿಲ್ಲ. MLA ಇವತ್ತದ್ವಿ, ನಾಳೆ ಇರ್ತೀವಿ ಇಲ್ಲ, ಆದ್ರೆ ನಿಮ್ ಪ್ರೀತಿ ವಿಶ್ವಾಸ ಸದಾ ಉಳಿಸ್ಕೋಬೇಕನ್ನಂತ ನಿಟ್ಟಿನಲ್ಲಿ ನಾನು ಕೆಲ್ಸಗಳನ್ನು ಮಾಡಂತ. ಯಾಕಂದ್ರ ನೀವು ಒಂದು ಹೋರಾಟವನ್ನು ಮಾಡಿದ್ರಿ, ನನಗೆ ಕರ್ಕೊಂಡು ಹೋಗಿದ್ರಿ ನೀವು ತಾಳಿಕೋಟಿಗೆ, ನಾನು ಬಂದಿದ್ದೆ ಅವಾಗನೇ ಹೇಳಿದನ. ಯಾಕಂದ್ರೆ ನಿಮ್ಗ ಕೃಷಿ ಕೇಂದ್ರ ಬೇಕಾಗ್ಯದ ಇಲ್ಲಿ ಬೀಜ ಗೊಬ್ಬರ ಇದು ಹಂಚ. ಅವಾಗ ನಾನು ಅಗ್ರಿಕಲ್ಚರ್ GD ಅವ್ರ ಜೊತೆ ಮಾತಾಡಿದಾಗ ಹೋಬಳಿ ಕೇಂದ್ರಗಳಿಗೆ ನಾವು ಕೊಡಾಕ ಅಲೋ ಐತಿ, ಇವು ಪಂಚಾಯತಿ ಮಾಡ್ದಾಗ ಕೊಡುದಿಲ್ಲ ಅನ್ನಂತ ಮಾತನ್ನ ಹೇಳಿದಾಗೂ ಸಹಿತ ನಮ್ಮ ರೈತರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಒಂದು ಸಬ್ ಕೇಂದ್ರವನ್ನು ಇಲ್ಲಿ ಚಾಲು ಮಾಡಿಸಿದ್ ನಾನು. ನಾ MLA ಆದ್ಮೇಲೆ ತಮ್ಗೆ ಗೊತ್ತಿಲ್ಲ ಬೀಜ ಗೊಬ್ಬರ, ಯಾಕಂದ್ರೆ ರೈತರಿಗೆ ತೊಂದರೆ ಆಗ್ಬಾರ್ದು ಅನ್ನಂತ. ಯಾಕಂದ್ರೆ ರೈತರು ತಾಳಿಕೋಟಿಗೆ ಹೋಗಿ ಪಾಳೆ ಹಚ್ಚಿ ತರ್ಬೇಕಂದ್ರೆ ಹೈರಾಣ, ಅದಕ್ಕೆ ಅದು ಆಗ್ಬಾರ್ದು ಅನ್ನುವಂಥ ನಿಟ್ಟಿನಾಗ ಇಲ್ಲಿ ನಾವು ಚಾಲು ಮಾಡಿಸಿದ್ದೆವು. ಅವಾಗೇ ನಾನು ನಿಶ್ಚಯ ಮಾಡಿದೆ ಇಲ್ಲಿ ಹೋಬಳಿ ಕೇಂದ್ರ ಆಗ್ಬೇಕು, ಕೋರವಾರ ಒಂದು ದೊಡ್ಡ ಊರು. ಯಾಕಂದ್ರೆ ಎಲ್ಲ ಅರಣ್ಯ ಹೊಂದಿದಂಥ ಗ್ರಾಮ ಕಲ್ಕೇರಿ ಗ್ರಾಮ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಅದ ಎಲ್ಲ ರೀತಿಯಿಂದ. ಅದಾದ್ಮ್ಯಾಗ ಬಸ್ ಸ್ಟ್ಯಾಂಡ್ ಬಗ್ಗೆನೂ ಸಹಿತ ತಮಗೆ ಗೊತ್ತಿದೆ. ನಾನು KSRTC ಅವ್ರಿಗೆ ಹೇಳಿ ನಾನು ಒಂದು ಎಸ್ಟಿಮೇಟ್ ಅನ್ನು ಮಾಡಿ ಕಳಿಸ್ಕೊಡ್ರಿ MDಗೆ, ನಾ ಮಾತಾಡ್ತೀನಿ ಅಂತೇಳಿ. ಅದಾದ್ಮ್ಯಾಗ ಏನೋ ಒಂದು ಫೇಸ್ಬುಕ್ನಾಗ ಎಲ್ಲೋ ಒಂದು ಬಂದಿತ್ತು, ತಾವು ಪ್ರಭುಗೌಡ್ರನ್ನ ಕರ್ಕೊಂಡು ರಾಮಲಿಂಗಾರೆಡ್ಡಿ ಅವ್ರ ಬಲ್ಲಿ ಹೋಗಿ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬರ್ತೀವಿ ಅನ್ನೋಂಥದ್ದು ಒಂದು ಸ್ಟೇಟ್ಮೆಂಟ್ ಬಂದಿತ್ತು. ಅದಕ್ಕೆ ನಾ ಏನು ಹಳಾಳಿ ಪಡ್ಲಿಲ್ಲ, ನನಗೇನು ಕೆಲಸ ಆದ್ರೆ ಸಾಕು, ಯಾವ ಪ್ರಭುಗೌಡ್ರೆ ಮಾಡಿಸ್ಲಿ ಇನ್ನೊಬ್ಬರೇ ಮಾಡಿಸ್ಲಿ, ನನ್ನ ಕ್ಷೇತ್ರದ ಕೆಲಸ ನಾನು ಆದ್ಯತೆ ಕೊಡುವಂಥವು. ಅದಕ್ಕೆ ಭಾಳ ಚಲೋ ಆಯ್ತು ಬಿಡೋದು ನಾ ಬಿಟ್ಟೆ. ಅದು ಎಲ್ಲಿಗೆ ನಿಂತದ ನನಗೆ ಗೊತ್ತಿಲ್ಲ. ಆದ್ರೆ ನಾನು KSRTC, ಯಾಕಂದ್ರೆ ನಾನು ವಿರೋಧ ಪಾರ್ಟಿಗೆ ಅದೇ ಆಡಳಿತ ಪಕ್ಷಕ್ಕೆ ಭಾಳ ವ್ಯತ್ಯಾಸ ತಮಗೆ ಗೊತ್ತಿಲ್ಲ, ಭಾಳ ವ್ಯತ್ಯಾಸ ಅದ. ಆ ವ್ಯತ್ಯಾಸ ಏನು ಅನ್ನೋದು ನಾ ಅನುಭವಿಸೀನಿ, ಯಾರೂ ಅನುಭವಿಸಿಲ್ಲ. ಯಾಕಂದ್ರೆ ಈ ಕ್ಷೇತ್ರ ಹೇಗದ ಅಂದ್ರೆ 4 ತಾಲೂಕುಗಳನ್ನು ಒಳಗೊಂಡದ, 4 ತಾಲೂಕುಗಳು ದಿಕ್ಕಿಗೊಂದು ಊರದಾವ. ಇಲ್ಲಿ ಅಡ್ಡಾಡೋದೇ ಭಾಳ ಕಷ್ಟ ಅದ. ತಮ್ಗೆ ಗೊತ್ತಿಲ್ಲ, ಅಲ್ಲಿ ನಿಡಗುಂದಿ ತಾಲೂಕಿನ ಹಳ್ಳಿಗಳು ಬರ್ತಾವ, ಬಾಗೇವಾಡಿ ತಾಲೂಕಿನ ಹಳ್ಳಿಗಳು ಬರ್ತಾವ, ತಾಳಿಕೋಟೆ ತಾಲೂಕಿನ ಹಳ್ಳಿಗಳು ಬರ್ತಾವ, ದೇವರಹಿಪ್ಪರಗಿ ತಾಲೂಕಿನ ಹಳ್ಳಿಗಳು. ವಿರೋಧ ಪಕ್ಷದ ಶಾಸಕರದ ಯಾವ ಅಧಿಕಾರಿ ಹೆಂಗ ಐತಂದ್ರೆ ತಾಳಿಕೋಟೆ ಹೆಡ್ಕ್ವಾರ್ಟರ್ ಯಾರ್ದು CS ನಾಡಗೌಡರು ಬರ್ತಾರೆ. ಅದೇ ರೀತಿ ಅಲ್ಲಿ 2 ಪಂಚಾಯತಿ ನನ್ನ ಹೆಚ್ಚಿನದ. ಬಾಗೇವಾಡಿ ಇದು ಯಾರು ಶಿವಾನಂದ ಪಾಟೀಲ್ ಮಂತ್ರಿಗಳು ಬರ್ತಾರೆ, ಅಲ್ಲಿ ಒಂದು ಪಂಚಾಯತಿ ನಂದೇ ಹೆಚ್ಚದ. ಅದೇ ರೀತಿ ಇಲ್ಲಿ ದೇವರಹಿಪ್ಪರಗಿ ಏನದ ಈಗ ಹೊಸ ತಾಲೂಕು ಆದ್ಮ್ಯಾಗ ಈ ರೀತಿ ನಮ್ಮ ಕ್ಷೇತ್ರ 4 ತಾಲೂಕುಗಳು, ನಿಡಗುಂದಿ ತಾಲೂಕಿಗೂ ಶಿವಾನಂದ ಪಾಟೀಲ್ರು ಬರ್ತಾರೆ. ಈ ಪರಿಸ್ಥಿತಿ ಒಳಗ ನಾನು ನನ್ನ ಕ್ಷೇತ್ರದ ಕೆಲಸಗಳನ್ನು ಮಾಡ್ಬೇಕಾಗ್ಯದ. ಆದ್ರೂ ಸಹಿತ ಕೈಲಾದ ಮಟ್ಟಿಗೆ ಯಾವ ಊರಾಗನು ಒಂದು ಇಂಥ ಇಂಪಾರ್ಟೆಂಟ್ ನಾನು ನನ್ನ ಕಾರ್ಯಕರ್ತರಿಗೆ ಸಾಕಷ್ಟು ಸತ್ಯ ಮನವಿಯನ್ನು ಮಾಡೀನಿ. ನಾ ಏನು ಮಾತು ಕೊಡ್ತೀನಿ ಅದಕ್ಕೆ ಬದ್ಧ ಇರ್ತೀನಿ, ಅದು ಏನಾರೇ ಇರಲಿ. ಮತ್ತು ಇವತ್ತಿನ ದಿವಸ ನಾನು ಭಯ ಯಾಕ ಏನು ಯಾಕಂದ್ರೆ ಜನರ ಜೋಡಿ ಇರುವಂಥ ಕೆಲಸ ನಾ ಪ್ರಾಮಾಣಿಕವಾಗಿ ಮಾಡಾಕತ್ತೀನಿ. ಯಾಕಂದ್ರೆ ದಿನ ನಮ್ಮ ಮುಂಜಾನೆ ನಮ್ಮ ಮನೆಗೆ ಬಂದ್ರೆ ಎಲ್ಲರಿಗೂ ಭೇಟಿ ಆಗುವಂಥ ಕೆಲಸ ನಾ ಪ್ರಾಮಾಣಿಕವಾಗಿ ಮಾಡ್ತೀನಿ. ಏನೇ ಇರಲಿ, ಒಂದು ಸಣ್ಣದಿರ್ಲಿ ದೊಡ್ಡದಿರ್ಲಿ, ಅವ್ರಿಗೆ ಸ್ಪಂದಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ನಾ ಮಾಡ್ಕೊಂಡು ಹೊಂಟೀನಿ. ಅದೇ ರೀತಿ ಮತ್ತ ತಮ್ಗೆ ಗೊತ್ತಿಲ್ಲ ಏನು ಪರಿಸ್ಥಿತಿ ಐತಂದ್ರ ಹಂತ ಹಂತವಾಗಿ ನಾನು, ಯಾಕಂದ್ರೆ ಬಹಳ ದೊಡ್ಡ ಕ್ಷೇತ್ರ ಇರೋದ್ರಿಂದ ಹಂತ ಹಂತವಾಗಿ ಕೆಲಸಗಳನ್ನ ಮಾಡಾಕತ್ತೀನಿ. ಮೊದಲು ಆಚೆ ಕಡೆ ರೋಡ್ಗಳು ಮಾಡೀನಿ, ಈಗ ಇಲ್ಲಿ ಈ ಭಾಗದಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡುವಂಥದ್ದು ಒತ್ತು ಕೊಟ್ಟೀನಿ. ಅದೇ ರೀತಿ ಯಾವ ಏನು ಹೇಳ್ಯಾರ ಅನ್ನೋದು ನಾ ಪ್ರಾಮಾಣಿಕವಾಗಿ ಎಲ್ಲನೂ ನೆನಪಿಟ್ಕೊಂಡು ಕೆಲಸ ಮಾಡುವಂಥ ಕೆಲಸ ಪ್ರಾಮಾಣಿಕವಾಗಿ. ಅದೇ ರೀತಿ ನನ್ನ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ನಾನು ಸಾಕಷ್ಟು ಸರ್ತಿ ಮನವಿ ಮಾಡೀನಿ. ಏನಪ್ಪ ನೀವು 100 ಕೆಲಸ ಹೇಳ್ಬೇಡ್ರಿ ನಾನು, ಯಾಕಂದ್ರೆ ಮಾಡ್ಲಾರ್ದಂಥ ಪರಿಸ್ಥಿತಿ. ಆದ್ರೆ ನಿಮ್ಮ ಊರಿಗೆ ಬೇಕಾದಂಥದ್ದು ಅತಿ ಅವಶ್ಯ ಇರುವಂಥ ಒಂದೆರಡು ಕೆಲಸ ಹೇಳ್ರಿ, ಮಾಡಿಕೊಡ್ಲಿಲ್ಲ ಅಂದ್ರೆ ಕೇಳ್ರಿ ಅಂತ ಮಾತನ್ನ ಇಲ್ಲಿ ಘಂಟಾಘೋಷವಾಗಿ ನಾ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಿಂಜಲ್ ಬಾವಿ ಇದ್ರು ಕೆಲಸಗಳು ಇರ್ಬೋದು, ನಾನು ಹಂತ ಹಂತವಾಗಿ ಈಗ ನಿಮ್ಮೂರಿಗೆ CC ರಸ್ತೆ ಬೇಡಿಕೆ ಈಗ ಬಂದದ, ಯಾಕಂದ್ರೆ ಅನಿವಾರ್ಯತೆ ಅದ. ಇಲ್ಲಿ ಕೆರುಟ್ಗೆ ಇರ್ಬೋದು, ತೆಳುಗಳು ಇರ್ಬೋದು, ಹಿಂಗ ನಾನು ಹಂತ ಹಂತವಾಗಿ ಎಲ್ಲ ಊರಿಗೆ ಏನು ಅವಶ್ಯಕತೆ ಅದ ಅದನ್ನ ಮಾಡ್ಕೊಂಡು ಹೋಗುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಾಕತ್ತೀನಿ. ಸ್ವಲ್ಪ ಏನಂದ್ರ ಆಡಳಿತ ಪಕ್ಷ ಇರ್ಲಾರ್ದಕ್ಕ ಇಷ್ಟು ದೊಡ್ಡ ಕ್ಷೇತ್ರ ಇರೋದ್ರಿಂದ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇರಲಿ. ಬರುವಂತ ದಿನ ಬಂದಾಗ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡುವ ಮುಖಾಂತರ ತಮ್ದು ಏನು ಮೂಲ ಸೌಕರ್ಯಗಳಿಗೆ ಆದ್ಯತೆ ಕೊಡ್ಬೇಕಾಗ್ಯದ, ಕೊಡುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಯಾಕಂದ್ರೆ ಕಲ್ಕೆರಿಗೂ ಸಹಿತ ಬಾವಿ, ಯಾಕಂದ್ರೆ ಬಾವಿ ಪೈಪ್ಲೈನು ನೀರು ಮಾಡುವಂತ, ಯಾಕಂದ್ರೆ ಕುಡಿ ನೀರಿನ ಸಮಸ್ಯೆ, ಅದಕ್ಕೆ ಆದ್ಯತೆ ಕೊಟ್ಟು ಅದನ್ನ ಟೆಂಡರ್ ಮಾಡಿಸಿ 55 ಲಕ್ಷ ರೂಪಾಯಿನಾಗ ಅದನ್ನು ಮಾಡಿಸುವಂತ ಕೆಲಸನೂ ಪ್ರಾಮಾಣಿಕವಾಗಿ ಮಾಡಿ. ಇಲ್ಲಿ ಬಸ್ ಇದು ಕಲ್ಕೇರಿ ಒಳಗ ನೀವು CC ರಸ್ತೆ ಕೇಳಿದ್ರಿ, ಪಂಚಾಯತಿ ಹುಡುಗರಿಗೆ ತೊಂದ್ರೆ, ಅದು ಏಟಾಕದಷ್ಟು ಪ್ರಾಮಾಣಿಕವಾಗಿ ಕ್ವಾಲಿಟಿ ವರ್ಕ್ ಮಾಡಿಸೀನಿ. ಇನ್ನ ಮುಂದಿಂದ ಉಳ್ದದ ಅದನ್ನ ನೀವು ಕೇಳ್ತೀರಿ, ನನ್ಗೆ ಗೊತ್ತದ, ಅದನ್ನು ಮಾಡ್ತೀನಿ ಬರುವಂತ ದಿನಮಾನದಾಗ. ಅದೇ ರೀತಿ ಇವು ಎರಡು ರಸ್ತೆ ಆದ ಅಂದ್ರೆ ಬಿಂಜಲ್ವಾಮಿ ರಸ್ತೆ ಮೇನು ಬೇಕಾಕದ್ ನಿಮ್ಗೆ, ಅದು ಸ್ವಲ್ಪ ಉಳ್ದದಿಲ್ಲ. ಅದಾದ್ರೆ ಎಲ್ಲರಿಗೂ ಕನೆಕ್ಟಿವ್ ರಸ್ತೆ ಒಳ್ಳೆ ರೀತಿಯಿಂದ ಆಗ್ತೈತೆ ಅಂತ ಮಾವನನ್ನ ವ್ಯಕ್ತಪಡಿಸಿ ನೀವೆಲ್ಲರ ಬಹಳ ಅದ್ಭುತವಾದಂಥ ಕಾರ್ಯ. ಯಾಕಂದ್ರೆ ಅಧಿಕಾರ ಶಾಶ್ವತ ಅಲ್ಲ, ಇನ್ನೊಂದು ತಿಂಗಳದ ನಿಮ್ಮ ಅಧಿಕಾರಾವಧಿ ಮುಗಿಬೋದು. ಆ ಮುಗಿದ್ರು ಸಹಿತ ನೀವು ಮಾಡಿದಂಥ ಕಾರ್ಯ ಯಾವತ್ತಿಗೂ ಶಾಶ್ವತವಾಗಿ ಇರ್ತೈತೆ ಅಂತೇಳಿ ನಾ ಇಲ್ಲಿ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ನೀವು ಯಾರೂ ಆಸೆ ಆಮಿಷಕ್ಕೆ ಒಳಗಾಗದೆ ತಮ್ಮ ಎಲ್ಲ ಅನುದಾನ, ಮೊದಲೇ ಬರುವುದೇ ಸ್ವಲ್ಪ ಅನುದಾನ, ಆ ಅನುದಾನವನ್ನ ಎಲ್ಲರೂ ಯಾರು ತಮ್ಮ ತಮ್ಮ ವಾಡಿಗೆ ತಗೊಳ್ಳಾರ್ದೆ ನಾವೆಲ್ಲರೂ ಇದಕ್ಕೆ ಕೊಡ್ತೀವಿ ಅಂತೇಳಿ ಕೊಟ್ಟು ಅದ್ಭುತವಾದಂಥ ಕಾರ್ಯನ ನೆರವೇರಿಸಿದ್ರಿ. ಅದೇ ರೀತಿ ಬರುವಂಥ ದಿನ ಬಂದಾಗ ಇನ್ನೂ ಹೆಚ್ಚಿನ ಅನುದಾನದ ಏನಾದ್ರು ಒಂದು ರೂಪವನ್ನು ಹುಡುಕ್ಯಾಡಿ. ಯಾಕಂದ್ರೆ ಸಾಕಷ್ಟು ಮಾರುಕಟ್ಟೆಗೆ 208 ದಾರಿಗಳು ಇರ್ತಾವ. ನಾನು ಹೇಳೋದು ತಮ್ಮ, ಯಾಕಂದ್ರೆ ನಾ ಪ್ರಚಾರ ಪ್ರಿಯ ಅಲ್ಲ, ನಿಮ್ಗೆ ಗೊತ್ತಿರಲಿ. ನಾನು ಹೆಂಗೈತಂದ್ರೆ ಆ ಊರಾಗ ಹೋಗಿ ಕೇಳಿದ್ರೆ ಏನ್ ಮಾಡಿ ನಾನಂತ ಆ ಊರವ್ರು ಹೇಳ್ತಾರೆ. ನಾ ಭಾಳ ಪ್ರಚಾರ ತಗೊಂಡೆ ಅಂದ್ರೆ ನನಗೆ ಹೈರಾಣ ಐತಿ, ನಿಮ್ಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತದ. ಅದಕ್ಕೆ ಭಾಳ ಪ್ರಚಾರ ತಗೊಳಕ್ ಹೋಗೋದಿಲ್ಲ. ಅದಕ್ಕೆ ನಾನು ಸುಮ್ಮನೆ ಇದ್ದು ನಿಮ್ಮ ಸೇವೆಯನ್ನು ಮಾಡ್ತೀನಿ. ನಿಮ್ಮ ಗ್ರಾಮಕ್ಕೆ ಬಂದಾಗ ಏನ್ ಮಾಡಿದ್ನಪ್ಪ ಅನ್ನೋಂಥದ್ದು ವರದಿಯನ್ನು ಒಪ್ಪಿಸ್ತೀನಿ ಅನ್ನೋಂಥ ಮಾತನ್ನು ಹೇಳಿ, ಏನಿಲ್ಲಿ ಕರೆಸಿ ನನಗೆ ಉದ್ಘಾಟನೆ ಮಾಡಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಪೂಜ್ಯರಾದಿಯಾಗಿ ವೇದಿಕೆ ಮೇಲೆ ಸಾಕಷ್ಟು ನೀವು.
ಆಗೋದಿಲ್ಲ, ಅಡೆತಡೆಗಳು ಬರುವೆ. ಕೋರ್ಟ್ ನಮ್ಗ ಸ್ಟೇ ಬಂತು, ಸ್ಟೇ ಆಗಿಂದ ಅವ್ರ ಜೋಡಿ ಸ್ಟೇ ತೆಗಿಲಕತ್ತೇವೆ ನಮ್ಮ ಅಂಗಡಿಯವ್ರ ಕಡೆಯಿಂದ. ತದನಂತರ ನಾವು ಗೌರ್ಮೆಂಟ್ನವರು ಅವರು ಒಂದು ಕ್ಯಾಮ್ರಾದ ಮುಖಾಂತರ ಅವರು ಮಾಪ್ ಮಾಡಿದಾಗ ಕರೆಕ್ಟ್ ನಮ್ದು 1 ಎಕರೆ 13 ಗುಂಟೆಯಲ್ಲಿ 60 ಫೂಟ್ ಈ ಕಡೆ ದಾರಿ ತೆಗೆದು, ಆ ಕಡೆ 40 ಫೂಟ್ ದಾರಿ ತೆಗೆದು 38 ಫೂಟಗಳಲ್ಲಿ ಸುಮಾರು ಒಂದು 70ರಿಂದ 80ರ ತನಕ ಅಂಗಡಿಗಳು ಕೊಡ್ತಾವ. ಅಂತ ಒಂದು ಪ್ಲಾನ್ ಮಾಡಿ ನಾವು ಅಂಗಡಿಗಳು ಮಾಡ್ಲಾಕತ್ತೀವಿ. ಆದ್ರೂ ಕೂಡ ಕೋರ್ಟ್ನಲ್ಲಿ ವ್ಯಾಜ್ಯ ಅದ. ಮಡಿವಾಳ ದೇವರಣ್ಣದ ಕೋರ್ಟ್ನಲ್ಲಿ ನಮ್ಗೆ ಅಷ್ಟ ಅಂಗಡಿಗಳು ಇಲ್ಲಿ ತನಕ ಬರ್ತಾವ ಅಂತಂದಾಗ ಅವ್ರು ನಾವು ಏನ್ ಹೇಳ್ದಂದ್ರ, ಅಂಗಡಿಗಳು ನಿಮ್ಗೆ ಬಂದು ಅಂದ್ರೆ ನೀವು ಜಾಗ ತೊಗೊಳಕತ್ರಿ, ಆದ್ರೆ ಕಟ್ಲಕ್ಕ ನಮ್ಗೆ ಅವಕಾಶ ಕೊಡ್ರಿ, ಅಡೆತಡೆಗಳು ಮಾಡಬೇಡ್ರಿ. ಯಾಕಂದ್ರೆ ಸುಮಾರು ಒಂದು 7-8 ತಿಂಗಳಿಂದ ಎಲ್ಲಾ ವ್ಯಾಪಾರಸ್ಥರು ಮನೆಯಲ್ಲೇ ಕೂತಿದಾರ, ಅವ್ರಿಗೆ ಉದ್ಯೋಗ ಕೊಡೋಣ. ನಾವು ಕೋರ್ಟ್ನ ಒಂದು ತೀರ್ಮಾನಕ್ಕೆ ಬದ್ಧದೀವಿ. ಕೋರ್ಟ್ ಏನ್ ಡಿಸಿಷನ್ ಕೊಡ್ತದೆ, ಇವತ್ತಾದ್ರೂ ನಾವು ವೇದಿಕೆ ಮೇಲೆ ಹೇಳಕ್ತಾ ಇದ್ದೀನಿ, ಕೋರ್ಟ್ ಏನ್ ಡಿಸಿಷನ್ ಕೊಡ್ತದ ಅದಕ್ಕೆ ನಾವು ಒಪ್ಕೋತೀವಿ. ಅದಕ್ಕೆ ಏನಾದ್ರು ತೊಂದರೆ ಮಾಡೋದು ಬೇಡ, ಅವ್ರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಕೊಡೋಣ ಅಂದ್ರೂ ಕೂಡ ನಿನ್ನೆ DS ಅವರ ಬಲ್ಲಿ ಹೋಗಿ ಒಂದ್ ಲೆಟರ್ ಓಪನಿಂಗ್ ಮಾಡಬಾರ್ದು ಅಂತ ನಾವು ನಮ್ಮ ಯೋಚನೆ ಏನಂದ್ರೆ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡ್ಕೊಡ್ಲಕ್ಕೆ ಅವಕಾಶ ಕೊಡ್ಬೇಕು ಮತ್ತು ಬದುಕಲಿಕ್ಕೆ ದಾರಿ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಒಂದೇ ನಿಟ್ಟಿನಲ್ಲಿ ನಾವು ಆ ಅಂಗಡಿಗಳನ್ನ ಹಲವಾರು ರೀತಿಯ ತೊಂದರೆಗಳನ್ನು ಬಂದರೂ ಸಹಿತ ನಾವೆಲ್ಲರೂ ಆ ತೊಂದರೆಗೆ ಎದುರುಕೊಟ್ಟು ನಿಂತು ಅದನ್ನ ಇವತ್ತಿನ ದಿನ ಏನದ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡುವಂತ ಒಂದು ಅವಕಾಶವನ್ನು ಕೊಡ್ತಾ ಇದೀವಿ. ಅದಕ್ಕೆ ನಾವು ಒಂದು ಈ ವ್ಯಾಪಾರ ಮಳಿಗೆಗಳಿಗೆ ಏನು ಹೆಸರು ಕೊಡಬೇಕು ಅಂತ ಬಂದಾಗ ನಮ್ಮ ಸದಸ್ಯರ ಜೋಡಿ ಚರ್ಚೆ ಮಾಡಿದಾಗ ಹಲವಾರು ಹೆಸರುಗಳು ಬಂದು ಅದರಲ್ಲಿ ನಾವು ಮಹಾತ್ಮ ಗಾಂಧಿ ಮಾರುಕಟ್ಟೆ ಅಂತ ಹೆಸರಿಡೋಣ ಅಂತ ತೀರ್ಮಾನ ಮಾಡಿದೆವು. ಅದನ್ನ ಯಾಕು ಅಂತಂದ್ರ ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವನ ಚರಿತ್ರೆಯಲ್ಲಿ ಫಸ್ಟ್ ಏನ್ ಹೇಳ್ತಾರಂದ್ರ, ನನ್ನ ಜೀವನವೇ ನನ್ನ ಸಂದೇಶ. ಯಾಕಂದ್ರ ಅವ್ರ ಚರಿತ್ರೆಯನ್ನು ನಾವು ಓದಿದಾಗ ಗೊತ್ತಾಗ್ತದ. ಮಹಾತ್ಮ ಗಾಂಧೀಜಿಯವರೇನ ಅವರು ಬರೇ ಒಂದು ಲುಂಗಿ ತೊಟ್ಕೊಂಡಿದ್ರು ಅಂತಂದ್ರೆ ಬಡವರು ಇದ್ದ ಸಲುವಾಗಿ ಅಲ್ಲದು. ಅವರು ಅಂತ ಒಂದು ಪೂರ್ವ ಪ್ರಾಥಮಿಕ ಶಾಲೆನೇ ಇಂಗ್ಲೆಂಡ್ ಒಳಗೆ ಕಲ್ತಾರ. ಅಂತ ಶ್ರೀಮಂತರು ದೇಶಕ್ಕಾಗಿ ತ್ಯಾಗ ಬಲಿದಾನ, ದೇಶಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ರು. ತಮ್ಮ ಮಕ್ಕಳನ್ನು ಲೆಕ್ಕಿಸದೆ ದೇಶ ಸ್ವಾತಂತ್ರ್ಯಗೊಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಹಲವಾರು ಅವರು ಹೋರಾಟಗಳನ್ನು ಮಾಡಿದ್ರು. ಅವರಿಗೆ ನಮ್ಮ ಇಂಡಿಯಾದಲ್ಲಿರುವಂತ ಕೆಲವೊಂದು ಮಹಾತ್ಮರಿಗೆ, ಕೆಲವೊಂದು ದೊಡ್ಡ ವ್ಯಕ್ತಿಗಳಿಗೆ ಒಂದು ದೊಡ್ಡ ದೊಡ್ಡ ಗೌರವ ಬರ್ತದೆ. ಇಂಗ್ಲೆಂಡಿನ ಹಲವಾರು ಪ್ರಸಿದ್ಧ ಆಗಿರುವಂತ ಹೆಸರನ್ನು ಇಲ್ಲಿ ಕೊಡ್ತಾರೆ. ಆದ್ರೆ ಏನದ, ಆಫ್ರಿಕಾದಲ್ಲಿರುವಂತಹ ನೆಲ್ಸನ್ ಮಂಡೇಲ ಆಫ್ರಿಕಾದ ಪ್ರಧಾನಿಗೆ ಆಫ್ರಿಕಾದ ಗಾಂಧಿ ಅಂತ ಕರೀತಾರೆ. ಯಾಕಂದ್ರೆ ಈ ಹೆಸರನ್ನ ಅವ್ರಿಗೆ ಜೋಡಣೆ ಮಾಡ್ತಾರೆ ಅಂದ್ರೆ ಆ ವ್ಯಕ್ತಿ ಎಷ್ಟು ದೊಡ್ಡವದಂತ ನೋಡ್ರಿ ನೀವು. ಅಮೆರಿಕಾದ ಮಾರ್ಟಿನ್ ಲೂಥರ್ ಕಿಂಗ್ ಅನ್ನುವಂತ ಅಲ್ಲಿಯ ಪ್ರಧಾನಿಗೆ ಅಲ್ಲಿ ಅಮೆರಿಕದ ಗಾಂಧಿ ಅಂತಾರೆ. ಆದ್ರೆ ನಮ್ಮ ಮಹಾತ್ಮ ಗಾಂಧಿಯವರಿಗೆ ಪ್ರಪಂಚದ ಗಾಂಧಿ ಅಂದ್ರೂ ಪರವಾಗಿಲ್ಲ. ಯಾಕಂದ್ರೆ ಅವರು ಪಾರಿತೋಷಕ ಪ್ರಶಸ್ತಿಗೆ ಮೀರಿದವರು. ಅದಕ್ಕೆ ನಾವು ಏನದ ಮಹಾತ್ಮ ಗಾಂಧೀಜಿ ಹೆಸರು ಇಡೋಣ ಅನ್ನುವಂತ ಒಂದು ನಿಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿ ಹೆಸರನ್ನಿಟ್ಟು, ಇನ್ನೊಂದು ಏನದ.
ಕರ್ನಾಟಕ ರಾಜ್ಯದಲ್ಲಿ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿ ಇವತ್ತಿನ ದಿನ ನಾವು ಹೆಮ್ಮೆ ಪಡಬೇಕಂತಕ್ಕಂಥ ಒಂದು ಸಂಗತಿ, ಕಲ್ಕೇರಿ ಗ್ರಾಮದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ಒಂದು ಕಲ್ಕೇರಿ ಗ್ರಾಮದ ವಾಣಿಜ್ಯ ಸಂಕೀರ್ಣಗಳ ಲೋಕಾರ್ಪಣೆಗೊಳ್ಳುತ್ತಿರುವುದು ಕಲ್ಕೇರಿ ಸಮಸ್ತ ನಾಗರಿಕರ ಒಂದು ಸಹಕಾರ ಮತ್ತು ಸಮಯ ಮತ್ತು ಸಹಕಾರದಿಂದ ಆಗ್ತಾ ಇದೆ ಅಂತಕ್ಕಂಥದ್ದು ಇವತ್ತಿನ ದಿನ ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತಾ ಇದೆ. ಕಲ್ಕೇರಿ ಗ್ರಾಮದ ಸರ್ವ ಸದಸ್ಯರುಗಳು ತಮಗೆ ಬರ್ತಕ್ಕಂಥ ಸ್ವಲ್ಪ ಪ್ರಮಾಣದ ಅನುದಾನದಲ್ಲಿ ನಾವು ಕಲ್ಕೇರಿ ಗ್ರಾಮಕ್ಕೆ ಯಾವುದಾದರೂ ಒಂದು ಶಾಶ್ವತವಾಗಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಕೊಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಇವತ್ತಿನ ಒಂದೇ ತಾಯಿ ಮಕ್ಕಳಂತೆ ನಾವು ಕಲ್ಕೇರಿ ಗ್ರಾಮದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಇರಬೇಕು ಅಂತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಅತ್ಯಂತ ಹೆಮ್ಮೆ ಪಡುವಂತ ಒಂದು ವಾಣಿಜ್ಯ ಮಳಿಗೆಗಳನ್ನು ಮಾಡಿರ್ತಕ್ಕಂಥ ಕೀರ್ತಿ 28 ಜನ ಸದಸ್ಯರಿಗೆ ಸಲ್ತದಿರ್ತಕ್ಕಂಥದ್ದು. ಈ ವೇದಿಕೆ ಮುಖಾಂತರ ಅವರಿಗೆ ಇನ್ನೊಮ್ಮೆ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರ ಜೊತೆಗೆ ಒಳ್ಳೆಯ ಕೆಲಸ ಮಾಡಾಕ ಇದೀಗ ತಾನೇ ನಮ್ಮ ಗೌಡ್ರು ಹೇಳಿದ್ರು, ಒಳ್ಳೆಯ ಕೆಲಸ ಮಾಡಕ ಕಾಲೆಳೆಯೋರು, ನಾವು ಒಳ್ಳೆಯ ಕೆಲಸ ಒಬ್ಬರಿಗೆ ಒಳ್ಳೆಯ ಕೆಲಸ ಆಗಿತ್ತಪ್ಪ ಅಂದ್ರೆ ಕಾಲೆಳೆಯೋರು 100 ಮಂದಿ ಅಂತಕ್ಕಂಥದ್ದು. ಕಾಲೆಳೆಯವರನ್ನು ಯಾವತ್ತು ಕಾಲು ಕೆಳಗೆ ಇಟ್ಟುಕೊಂಡು ಇವತ್ತಿನ ದಿನ ನೀವೇನು ಅಭಿವೃದ್ಧಿ ಮಾಡಿದ್ದೀರಲ್ಲ, ಇದು ನಿಜವಾಗ್ಲೂ ಕಲ್ಕೇರಿ ಗ್ರಾಮದ ಹೆಮ್ಮೆಯ ಸಂಕೇತ ಅಂತಕ್ಕಂಥದ್ದು ನಾವು ಇವತ್ತಿನ ದಿನ ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತಾ ಇದೆ. ಇದ್ರ ಜೊತೆಗೆ ತಾವು 28 ಜನ ಸದಸ್ಯರಿಗೆ ಅದರ ಜೊತೆಗೆ ತಮ್ಮ ಹೆಗಲಿಗೆ ಹೆಗಲು ಕೊಟ್ಟು ತಾನು ಒಬ್ಬ ಸರ್ಕಾರಿ ನೌಕರನಂತಕ್ಕಂಥದ್ದು ಜೊತೆಗಿಟ್ಟು ತಮ್ಮ ಜೊತೆಗೆ ಹಗಲು ರಾತ್ರಿ ಅನ್ನದೆ ತಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಕಲ್ಕೇರಿ ಗ್ರಾಮದಲ್ಲಿ ನಂದು ಕೂಡ ಒಂದು ಕಾಣಿಕೆ ಇರಲಿ ಅಂತಕ್ಕಂಥದ್ದು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಈ ರಾಜ್ಯ ಈ ಜಿಲ್ಲೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಅಮೂಲ್ಯ ಸೇವೆಯನ್ನು ಕೊಡಮಾಡಿರ್ತಕ್ಕಂಥ ಸಾಗರ್ ಸಾಹೇಬರಿಗೂ ಕೂಡ ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತಾ ಇದೆ. ಅದರ ಜೊತೆಗೆ ತಾವು ಮಾಡಿರ್ತಕ್ಕಂಥ ಈ ಅಭೂತಪೂರ್ವ ಕೆಲಸ ಈ ಕಲ್ಕೇರಿ ಗ್ರಾಮದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಕೆಲಸ ಆಗಿದೆ. ತಾವು.
ಹಾಕಿಕೊಟ್ಟಿರ್ತಕ್ಕಂಥ ಈ ಯೋಜನೆ ಸೂರ್ಯ ಚಂದ್ರ ಇರುವವರೆಗೂ ಕಲಿಕೇರಿ ಗ್ರಾಮದಲ್ಲಿ ತಮ್ಮ ಹೆಸರು ಚಿರಶಾಂತಿಯಾಗಿ ನಿಂದಿರ್ತದೆ ಅಂತಕ್ಕಂಥದ್ದು ಹೇಳ್ತಾ, ಈ 28 ಜನ ಸದಸ್ಯರ ಮುಂದಿನ ರಾಜಕೀಯ ಜೀವನ ಇನ್ನೂ ಉತ್ತುಂಗ ಶಿಖರಕ್ಕೆ ಏರಲಿ, ಇವರ ಆಡಳಿತ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕೆಲಸ ಕಾಮಗಾರಿಗಳನ್ನು ಆಗಲಿ ಅಂತಕ್ಕಂಥ ವಿಚಾರಗಳನ್ನು ವ್ಯಕ್ತಪಡಿಸ್ತಾ, ಮಾನ್ಯ ಈ ವೇದಿಕೆ ಮುಖಾಂತರ ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಜುಗೌಡ ಸಾಹೇಬರಿಗೆ ಮತ್ತು ನೆರೆಯ ಗ್ರಾಮದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಶೋಕ್ ಸಾಹೇಬರಿಗೆ ಈ ವೇದಿಕೆ ಮುಖಾಂತರ ಇನ್ನೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಬಹುದಿನಗಳ ಬೇಡಿಕೆಯಾಗಿರ್ತಕ್ಕಂಥ ಕಲ್ಕೇರಿ ಗ್ರಾಮದ ಅನೇಕ ಹೋರಾಟಗಾರರ ಪ್ರತಿಫಲವಾಗಿ ಇವತ್ತಿನ ದಿನ ಕಲ್ಕೇರಿ ಗ್ರಾಮದಿಂದ ಏನಪ್ಪಾ ಅಂದ್ರೆ ಅನೇಕ ಪಾದಯಾತ್ರೆಗಳು, ಹೋರಾಟಗಳು ಆಗಿದಾವೆ. ಅದರ ಜೊತೆಗೆ ಈ ಕಾರ್ಯಕ್ರಮದ ಜೋಡೆತ್ತಿಗಳಂದ್ರೆ ನಾವು ಎತ್ತಪ್ಪ ಅಂದ್ರೆ ತಪ್ಪಾಗ್ಲಾರ್ದು. ಆ ಏನ ರಾಜುಗೌಡರು ಹಾಗೂ ಅಶೋಕಣ್ಣ ಮನಗೂಳಿ ಅವರು ಮುಂಬರುವ ದಿನಗಳಲ್ಲಿ ನಮ್ಮ ಕಲ್ಕೇರಿಯನ್ನು ಹೋಬಳಿಯಾಗಿ ಮಾಡ್ತೀನಿ ಅಂತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಹೋಬಳಿ ಕೇಂದ್ರ ಕಲ್ಕೇರಿ ಗ್ರಾಮಕ್ಕೆ ಆದ್ರೆ ನಮ್ಮ ವಾಣಿಜ್ಯ ಮಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಮ್ಮ ಗ್ರಾಮ ಅತ್ಯಂತ ತಾಲೂಕಿನಲ್ಲಿ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಗ್ರಾಮ ಆಗ್ತದೆ ಅಂತಕ್ಕಂಥದ್ದು ಈ ವಿಚಾರವನ್ನು ವ್ಯಕ್ತಪಡಿಸ್ತಾ ನಾನು ಮಾತನಾಡುವ ಅವಕಾಶ ಮಾಡಿ.
ದೇಶಮುಖ, ರಾಮರಾವ್ ದೇಶಮುಖರಾಗಿರ್ಬೋದು, ದೊಡ್ಡಪ್ಪಣ್ಣ ಗುಂಶೆಟ್ಟಿ ಆಗಿರ್ಬೋದು, ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ಕೂಡ ಶರಣಗಳನ್ನು ಹೇಳಿ ಮಾತನಾಡುವ ವಿಷಯ ಬಹಳಷ್ಟಿದ್ದರೂ ಕೂಡ ಸಮಯ ಅಭಾವ ಇರೋದರಿಂದ ಈ ಕಾರ್ಯವನ್ನು ಕೈಗೊಂಡು ಹೋಗೋದನ್ನು ನೋಡಿ ರಾಜುಗೌಡರು ಹೇಳ್ದಂಗೆ ನಮಗೂ ಕೂಡ ನಂಬಲಕ್ಕಾಗ್ಲಾರ್ದಂಗೆ ಆಗ್ಯದ. ಘಟನೆ ನಡೆದದ, ಆದ್ರೆ ಇಷ್ಟು ತಿಂಗಳಲ್ಲಿ ಆಗ್ತದ ಅನ್ನುವ ವಿಶ್ವಾಸ ನನಗಂತೂ ಇರಲಿಲ್ಲ, ನಮಗೂ ಇರಲಿಲ್ಲ. ಅಲ್ಪ ಸಮಯದೊಳಗೆ ಇಂತಹ ಮಹತ್ ಕಾರ್ಯವನ್ನ ಬಂಗಾರದ ಅಕ್ಷರಗಳಲ್ಲಿ, ಇತಿಹಾಸ ಪುಟಗಳಲ್ಲಿ ಸೂರ್ಯಚಂದ್ರ ಇರುವವರೆಗೂ ಉಳಿಯುವ ಹಾಗೆ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಂದು ಪಂಚಾಯತಿ ಸದಸ್ಯರು ಅಂತಂದ್ರೆ, ಈಗಿನ ಆಡಳಿತ ವರ್ಗ ಅಂತಂದ್ರೆ ನಾವು ಹೆಮ್ಮೆಯಿಂದ ಹೇಳಕ್ಕೆ ಒಂದು ಸಂತೋಷ ಆಗ್ತದೆ. ಬರೀ ಅಭಿವೃದ್ಧಿ ಆಗಲಿ, ತಾಲೂಕಾಗ್ಲಿ, ಹೋಬಳಿ ಆಗ್ಲಿ ಅಂತಂದ್ರೆ ಬರೀ ಬಾಯಿ ಮಾತಿನಿಂದ ಆಗುದಿಲ್ಲ. ನಿಸ್ವಾರ್ಥದಿಂದ ನಾವು ಕೆಲಸ ಮಾಡಿದಾಗ ಆ ತಾನೇ ಹುಡ್ಕೊಂಡ್ ಬರ್ತದ ಅದು. ನೀವು ಬ್ಯಾಡ ಅಂದ್ರೂ ಕೊಡ್ತಾರ ಅದನ್ನ. ಅಭಿವೃದ್ಧಿ ಏನು ಕೆಲಸ ಮಾಡ್ಬೇಕು ನಾವು? ಅಭಿವೃದ್ಧಿ ಕೆಲಸ ಮಾಡಾಗ ಬಹಳಷ್ಟು ಬರ್ತಾವ, ನಮಗೂ ಬರ್ತಾವ. ಧರ್ಮ ಕಾರ್ಯಗಳನ್ನು ಮಾಡ್ತೀವಿ, ಕೆಟ್ಟ ಕೆಲಸ ಮಾಡ್ತೀವಿ ಅಂತಂದ್ರೆ ನಮ್ಮನ್ನು ಯಾರು ನಮ್ಮ ಸಮೀಪ ಬರಲ್ಲ, ತಕರಾರು ಮಾಡಂಗಿಲ್ಲ. ಒಂದು ಧರ್ಮದ ಕೆಲಸ ಮಾಡ್ತೀವಿ, ಊರಿಗೆ ಒಳ್ಳೆಯ ಕೆಲಸ ಮಾಡ್ತೀವಿ ಅಂತಂದ್ರೆ ಅದು ಅಡೆತಡೆಗಳು ಮಾತ್ರ ನಮಗೂ ಬಿಟ್ಟಿದ್ದಲ್ಲ, ನಿಮಗೂ ಬಿಟ್ಟಿದ್ದಲ್ಲ.
ಎಷ್ಟು ಪರೀಕ್ಷೆಗಳು ಬರ್ತಾವಲ್ಲ, ಅವೆಲ್ಲವೂ ಕೂಡ ನಮ್ಮ ಗೆಲುವಿಗೆ ಮೆಟ್ಟಲಂತ ತಿಳ್ಕೊರಿ ನೀವು. ನೀವೆಲ್ಲ ಮಾಡುವಂಥ ಒಳ್ಳೆಯ ಕೆಲಸಕ್ಕೆ ನಮಗೆ ಬಹಳಷ್ಟು ಆನಂದದ. ನಿಮ್ಮೆಲ್ಲರಿಗೂ ಕೂಡ ನಾವು ಹಿಂದೆ ಸಪೋರ್ಟ್ ಇದ್ದೀವಿ ಅಂತಕ್ಕಂಥ ಮಾತನ್ನ ನಮ್ಮ ನಬಿಚ್ಚಿ ಹೇಳ್ತೀವಿ. ಯಾರೇ ಮಾಡಲಿ, ನೀವೇ ಮಾಡಲಿ, ಮುಂದೆ ಬರ್ತಕ್ಕಂಥವ್ರು ಯಾವುದೇ ಸದಸ್ಯರಿರಲಿ, ಹಿಂದೆ ಮಾಡಿದವರು ಆಗಿರಲಿ, ಒಳ್ಳೆಯ ಕೆಲಸ ಯಾರು ಮಾಡಿದ್ರು ಕೂಡ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದೇನು ಉತ್ಪ್ರೇಕ್ಷೆ ಏನಲ್ಲ, ಅದೇನು ಹೊಗಳಿಕೆ ಅಲ್ಲ. ಕಾರ್ಯದ ಸಾಧನೆ ಮಾಡಬೇಕು. ನಮ್ಮ ಊರಂತಕ್ಕಂಥ ಅಭಿಮಾನ ನಮಗಿರಬೇಕು. ನಮ್ಮೂರು ಬೆಳಗಬೇಕು, ನಮ್ಮೂರು ಬೆಳಿಬೇಕು. 40 ಹಳ್ಳಿಗೆ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಈ ಊರನ್ನ ಜೋಪಡಪಟ್ಟಿ ನೋಡೋದು ಪರಿಸ್ಥಿತಿ ಒಳಗೆ ನಾವೆಲ್ಲ ಇದ್ವಿ. ಇಂಥ ಸ್ಥಿತಿ ಒಳಗೆ ಇಂಥ ಸುಂದರವಾದ ಕಟ್ಟಡ ಆಗ್ಯದ. ನೀರಿನ ವ್ಯವಸ್ಥೆ, ಸಿಸಿ ವ್ಯವಸ್ಥೆಯನ್ನ ಬೈಡಿ ಪರಿವಾರದವ್ರು ಮಾಡ್ಯಾರ. ಎಲ್ಲಾ ರೀತಿಯಿಂದ ಬಹಳಷ್ಟು ಕಷ್ಟಪಟ್ಟದ ರಾಜಮಹೋತ್ಸವಕ್ಕೆ. ಅದು ಹಗಲು ರಾತ್ರಿ ಯಾವಾಗ ನಾವು ಮಾಡ್ದಾಗ ಮ್ಯಾಲೆ ವಾಕಿಂಗ್ ಮಾಡ್ತಿದ್ವಿ. ಸಾಯಂಕಾಲ ಮತ್ತು ಬೆಳಗ್ಗೆ ವಾಕಿಂಗ್ ಮಾಡೋದು ನೋಡ್ತಿದ್ದೆ. ಮ್ಯಾಲೆ ಇರೋದು ಕೆಳಗಿರೋದು, ಮ್ಯಾಲೆ ಇರೋದು ಕೆಳಗಿರೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ನೋಡ್ತಿದ್ದೆ ನಾನು. ಅಭಿವೃದ್ಧಿ ಅಧಿಕಾರಿಗಳು ಅವರೆಲ್ಲರನ್ನ ವಿಶ್ವಾಸ ತಗೊಂಡು, ಗ್ರಾಮದವ್ರನ್ನ ವಿಶ್ವಾಸ ತಗೊಂಡು ಕೆಲಸ ಮಾಡೋದೇನಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಅದೆಲ್ಲ ಮಾಡ್ಯಾರಂತಂದ್ರೆ ನೀವು ಮಾಡುವ ಕೆಲಸ ಒಳ್ಳೆಯದಿತ್ತು ಅಂತ ಹೇಳಿ ನಿಮಗೆ ಗೆಲುವು ಸಿಕ್ಕದ. ನಿಮಗೆ ಯಾವಾಗಲೂ ನಿಮ್ಮ ಒಳ್ಳೆಯ ಕೆಲಸಕ್ಕೆ ಗೆಲುವು ಇದ್ದೇ ಇರ್ತದ. ನಿಮ್ಮಿಂದ ನಾವು ಇದ್ದೇ ಇರ್ತೀವಿ. ಇಂಥ ಇನ್ನಷ್ಟು ಸಾಕಷ್ಟು ಕೆಲಸಗಳನ್ನ ನಿಮ್ಮಿಂದ ಮೂಡಿ ಬರಲಿ, ಒಳ್ಳೆಯ ಕೆಲಸ, ಅಭಿವೃದ್ಧಿ ಕೆಲಸಗಳು ಆಗಲಿ ಅಂತ ನಾವು ಆಶಿಸ್ತೀವಿ, ಆಶೀರ್ವದಿಸ್ತೀವಿ. ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಆ ಶಕ್ತಿಯನ್ನು ಕೊಡಲಿ. ಮುಂದೆ ನೀವು ಉತ್ತರೋತ್ತರವಾಗಿ ಒಳ್ಳೆಯ ಹುದ್ದೆಯನ್ನು ಏರಿ ಆ ಗುರುವಿನ ಕೃಪೆಯಿಂದ, ಭಗವಂತನ ಆಶೀರ್ವಾದದಿಂದ ಹೋಬಳಿಯ ಸಾಕಷ್ಟು ಮಟ್ಟಿಗೆ ಮೂಲಭೂತ ಸೌಕರ್ಯಗಳು, ರಸ್ತೆ ಆಗಿರ್ಬೋದು, ನೀರಾಗಿರ್ಬೋದು, ಏನೇನದಾವ ಆ ಪ್ರಾಧಾನ್ಯದಿಂದ ಕೊಡ್ರಿ ನೀವೆಲ್ಲ. ಪಂಚಾಯತಿಗೆ ನಾವು ಬರಂಗಿಲ್ಲ ಸ್ವಾಮಿಗಳಾದವ್ರು ನಾವು. ನೀವು ಏನಿದ್ರಲ್ಲ ಹೇಳ್ಕೋಬೇಡ್ರಿ. ಕೆಲವೊಮ್ಮೆ ಜಾತ್ರೆ ಬಂದಾಗ ಒಂದೊಂದು ತಿಂಗಳಗಟ್ಟಲೆ ನಮ್ಮ ಕಡೆ ನೀರು ಬರಂಗಿಲ್ಲ. ಟ್ಯಾಂಕರ್ ಹಾಕ್ಸೋತೀವಿ ಅಂತಂದ್ರ ಅಂಗಡಿ ಹೊಡೆದಿರ್ತಾರೆ. ಮುಂದೆ ನೀರಿಲ್ಲದೆ, ಮೂಲಭೂತ ಸೌಕರ್ಯ ನೀರಿಲ್ಲದೆ ಜೀವನನೇ ಇಲ್ಲ, ಮುಂದಿನ ಕೆಲಸನೇ ನಡೆಯಂಗಿಲ್ಲ. ನಂಬರ್ 2 ಬಂದ್ರೆ ದೇವರೇ ಬಲ್ಲ ಅದು. ನೀವೆಲ್ಲ ಹೊರಗೆ ಓಡೋಗ್ತೀರಿ, ನಾವು ಹೆಂಗೆ ಮಾಡ್ಬೇಕು ನಮ್ಮ ಮನೆ ಬರ. ಅದಕ್ಕೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಏನೇ ಮೂಲಭೂತ ಸೌಕರ್ಯಗಳಾಗಲಿ, ಮ್ಯಾಲಾಗ್ಲಿ ಹಿಂದಾಗ್ಲಿ, ಏನೇನು ಕಟ್ಟಡಗಳ ಕೆಲಸಗಳೇನು ಅಭಿವೃದ್ಧಿ ಕೆಲಸಗಳಿದಾವಲ್ಲ, ನೀವು ಯಾರೇ ಮಾಡಲಿ ಗ್ರಾಮದವರು, ನಿಮ್ಮ ಹಿಂದೆ, ನಿಮ್ಮ ಬೆನ್ನ ಹಿಂದೆ ನಾವು ಯಾವಾಗಲೂ ಸದಾಕಾಲ ಇರ್ತೀವಿ ಅಂತ ಹೇಳಿ ನಿಮ್ಮೆರಡು ಮಾತುಗಳನ್ನು ನಾವು ಇಲ್ಲಿ ಪೂರ್ಣಗೊಳಿಸ್ತೀವಿ. ಶ್ರೀ ಶಿವಾರ್ಪಣ.